ನಮ್ಮ ದೇಶದೊಳಗಡೆ ಬೇರೆ ಬೇರೆ ಪಕ್ಷಗಳಿದೆ. ಎಲ್ಲ ಪಕ್ಷಗಳು ಒಂದಾಗಿ ನಮ್ಮ ರಾಷ್ಟ್ರೀಯತೆ ಅಂತ ಅಂತ ಬಂದಾಗ ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕು. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಈಗಿರೋ ಪಕ್ಷ ಏನಂತಂದರೆ ಕಾಂಗ್ರೆಸ್ ನಡೀತಾ ಇದೆ, ಒಮ್ಮತದಿಂದ ನಡೀತಾ ಇದೆ. ಇದು B J P, Congress, J D S ಇದು ಎಲ್ಲ ಒಂದೇ, ಅಂದರೆ ಮೈತ್ರಿ ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ ಹೇಳ್ಬೇಕಂದ್ರೆ. ಈ ದೇಶ ಅಂತ ಬಂದಾಗ ಎಲ್ಲ ಒಟ್ಟಿಗೆ ಸೇರಿ ಕೈ ಜೋಡಿಸೋಣ ಪ್ರತಿಯೊಬ್ಬರನ್ನು. ಅದು ರಾಜಕೀಯದಾಗಿರ್ಬೋದು, ಇನ್ನೊಬ್ಬರು ಆಗಿರ್ಬೋದು. ದೇಶ ಅಂತ ಬಂದಾಗ ಒಮ್ಮತ್ತಾಗಿ ಓಡಾಡಿ ಅಂತ ನಾವು ಕೇಳ್ಕೊತೀವಿ. ಯಾರಿಗೆ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಕೇಳ್ಕೊಳ್ತೀವಿ. ಇಲ್ಲಿ ಪಕ್ಷ ಲೆಕ್ಕ ಬರಲ್ಲ, ಪಕ್ಷ ಅಂತ ಕಟ್ಕೊಂಡಿರ್ಬೋದು ಅಷ್ಟೇ. ಆ ಪಕ್ಷ ಕಟ್ಟೋಕ್ಕೆ ಜನಗಳು ಬೇಕು, ಆಯಿತಾ? J D S B J P ಅಂತ ಮಾಡಿಬಿಟ್ಟು ಜಾತಿ ಭೇದ ಮಾಡ್ತಾವ್ರೆ ಇಲ್ಲಿ. ಇಲ್ಲಿ ಯಾರು ಮುಂದೆ ಮುಸ್ಲಿಮು ಹಿಂದೂ ಅಂತ ಏನಿಲ್ಲ, ಪ್ರತಿಯೊಬ್ಬರಿಗೂ ಒಂದೇ ರಕ್ತ, ಅದು ಅವ್ರು ಮಾಡ್ಕೊಂಡಿರೋದು. ಇದು ಜಾತಿ ಗಣನೆ ಅಂತ ಮಾಡ್ತಾರೆ, ಆ ಥರ ಬಂದಾಗ ಏನು ಲೆಕ್ಕ ಬರಲ್ಲ. ಈ ದೇಶ ಅಂತ ಬಂದಾಗ ಪ್ರತಿಯೊಬ್ಬರು ಒಮ್ಮತ್ತಾಗಿ ಓಡಾಡಿ ಅಂತ ಸಿದ್ದರಾಮಯ್ಯವ್ರಿಗೆ ನಾವು ಕೇಳ್ಕೊಳ್ತಾ ಇದ್ದೀವಿ ಸರ್.
ದೇಶದ ರಾಷ್ಟ್ರೀಯತೆ ಅಂತ ಬಂದಾಗ ರಾಷ್ಟ್ರ ಹಾಂ
ರಾಷ್ಟ್ರೀಯತೆ ಅಂತ ಬಂದಾಗ ಕೈ ಜೋಡಿಸಿ ಅಂತ ನಾನು ಕೇಳ್ಕೊಳ್ತೀನಿ
ಮತ್ತು ಈಗ ಇವರು ದುಡ್ಡು ಕೊಟ್ಟದು ಒಂದು ಹತ್ತು ಲಕ್ಷ ಏನೋ ಕೊಟ್ಟರು, ಅದನ್ನು ಕೆಲವರು ಕಡಿಮೆ ಆಯಿತು, ಜಾಸ್ತಿ ಆಯಿತು, ಅದು ಹೇಳೋದು ಸರಿನಾ ಅಥವಾ?
ಸರ್. ದುಡ್ಡು ಅಂತ ಬಂದಾಗ ಈಸ್ಕೊಳ್ಳಿ ಸರ್, ದೇಶ ಅಂತ ಬಂದಾಗ ಒಗ್ಗಟ್ಟಾಗಿ ಓಡಾಡಲಿ ಅಂತ ಕೇಳ್ಕೊಳ್ತೀವಿ. ದುಡ್ಡು ಅನ್ನೋದು ಎಲ್ಲರಿಗೂ ಇಷ್ಟನೇ.
ಹ್ಞೂ
ಈ ದೇಶ ಅಂತ ಬಂದಾಗ ದುಡ್ಡನ್ನ ಮರೆತ್ಬಿಟ್ಟು ತಾಯಿ ಅನ್ನೋದನ್ನ ನೋಡಬೇಕು ಯಾವತ್ತೂ. ಆ ಥರ ತಲೆ ಅಂತ ಹೋಗೋಂಥ ಸುದ್ದಿ ಬಂದಾಗ ಜೀವ ಕೊಡೋಕ್ಕೂ ರೆಡಿ ಇದ್ದೀವಿ ನಾವು.
ಎಲ್ಲ ಸಿದ್ದರಾಮಯ್ಯನವರು ಬೇಡ, ಯುದ್ಧ ಬೇಡ ಅಂತ ಹೇಳಿದ್ರು ಏನಾದ್ರು?
ಅವರು ಶಾಂತಿ ಪ್ರಿಯ ಬೇಡ ಅಂತ ಹೇಳ್ತಾರೆ, ನಾವು ಶಾಂತಿ ಪ್ರಿಯ ಇಲ್ಲ, ಚಿಕನ್ ಮಟನ್ ತಿನ್ನೋರಲ್ವಾ, ಎಲ್ಲದಕ್ಕೂ ಮುಂದಾಗಿ ನಿಂತಿರ್ತೀವಿ.
ಅಲ್ಲ, ಅವರು ತಿಂತ
ಅವರು ದುಡ್ಡು ಕೊಟ್ಟರೆ ಒಂಥರ, ದುಡ್ಡು ಕೊಡಲಿಲ್ಲ ಅಂದರೆ ಒಂಥರ ಆಡ್ತಾರೆ. ನಾವು ಸಿದ್ದರಾಮಯ್ಯ ಅವ್ರಿಗೆ ಧಿಕ್ಕಾರ ಅಂತ ಹೇಳ್ತೀನಿ. ಮುಖ್ಯಮಂತ್ರಿ ಆಗಿರ್ಬೋದು, ದೇಶ ಅಂತ ಬಗ್ಗೆ ದೇಶದ ಪ್ರಗತಿ ಓಡಾಡಲಿ ಅಂತ ನಾವು ಕೇಳ್ಕೊಳ್ತೀವಿ.
ಹ್ಞೂ
ಜೈ ಹಿಂದ್, ಜೈ ಕರ್ನಾಟಕ.
ಹೌದಾ?
ಇಂಡಿಯನ್ ಪ್ರಜೆಯಾಗಿ ಹೇಳ್ಬೇಕಂತಂದರೆ ಏನು ಡಿಸಿಷನ್ ತಗೊಂಡಿರ್ತಾರೆ ಮೋದಿಯವರು, ಅದು ನಮ್ಮ ದೇಶಕ್ಕೋಸ್ಕರ, ನಮ್ಮ ಪ್ರಜೆಗೋಸ್ಕರ ಅದು ಒಳ್ಳೆ ರೀತಿಲಿ ಮಾಡಿರ್ತಾರೆ ಅಂತ ನಾವು ಅನ್ಕೊಂಡಿರ್ತೀವಿ. ಅವ್ರು ಏನು ಅನ್ಕೊಂಡಿರ್ತಾರೆ, ಜನಗಳಿಗೋಸ್ಕರನೇ ಮಾಡಬೇಕು, ಅದಕ್ಕೋಸ್ಕರನೇ ಮಾಡ್ದವ್ರೆ. ಹಂಗಾಗಿ ಒಬ್ಬರಿಂದ ತೊಂದರೆ ಆಗೋದು ಬೇಡ. ಅವ್ರು ನಮ್ಗೆ ತೊಂದರೆ ಕೊಟ್ಟಿದ್ರಿಂದ ನಾವು ಯುದ್ಧ ಮಾಡೋಕೆ ರೆಡಿ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ನಮಗೆ ಒಮ್ಮತ ಇದೆ, ಅಂದರೆ ನಮಗೆ ಒಪ್ಪಿಗೆ ಇದೆ. ಅದರಿಂದ ಯಾರಿಗೂ ತೊಂದರೆ ಆಗಬಾರ್ದು. ಅದು ಪಾಕಿಸ್ತಾನ ಆಗಲಿ, ಇಂಡಿಯಾ ಆಗಲಿ, ನಮ್ಮ ಕಡೆಯಿಂದ ಯಾವುದೂ ತಪ್ಪಾಗಬಾರ್ದು. ಅವ್ರ ಕಡೆಯಿಂದ ತಪ್ಪು ಮಾಡಿದ್ರೆ ಈ ಕಡೆಯಿಂದ ಪ್ರತ್ಯುತ್ತರ ಕೊಡ್ತಾಯಿದ್ದಾರೆ. ಅದನ್ನು ದೇಶದ ಗಡೀಲಿ ಏನು ಮಾಡಬೇಕು ಅನ್ಕೊಂಡಿದ್ದಾರೆ, ಅದು ಮಾಡೋದ್ರಿಂದ ಅದು ಅಲ್ಲಿಗೆ ಏನಿದೆ, ಅದು ಭದ್ರತೆ ಏನಿದೆ, ಅದಕ್ಕೆ ಒಮ್ಮತ ಇದೆ ನಮ್ಮ ಈಗ ಇಲ್ಲಿ ಪ್ರಕಾರ.
ಈಗ ಪ್ರವಾಹ ಬೇರೆ ಪಾಕಿಸ್ತಾನದಲ್ಲಿ ಆಗಿದೆ, ನದಿ ನೀರನ್ನ ಬಿಟ್ಟಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಏನಂತಂದರೆ ಕುಡಿಯೋ ನೀರು ಎಲ್ಲರೂ ಎಲ್ಲ ಜೀವನಾಂಶ ಮಾಡೋಕ್ಕೆ ಎಲ್ಲರಿಗೂ ಹಕ್ಕಿದೆ. ಈಗ ನೀರು ಬಂದ್ ಮಾಡಿ ಅವ್ರಿಗೆ ಹಿಂಸೆ ಮಾಡಿದ್ರೆ ನಮಗೇನು ಸಿಕ್ಕೋದಿಲ್ಲ. ಇದು ಅಲ್ಲಿ ಆಗದೆ ಇದ್ದವ್ರು ಏನು ಮಾಡೋರು ಅಂತಂದರೆ ತುದಿಯೂರಿ ಮಾಡಿ ಏನೋ ಒಂದು ಮಾಡಿದ್ದಾರೆ ನೋಡಿ, ಅವರು ಬದುಕಾಕೈತೆ, ನಮಗೂ ಬದುಕಾಕೈತೆ. ಈಗ ನೀರನ್ನ ನಿಲ್ಸೋದ್ರಿಂದ ಅವ್ರನ್ನ ತೊಂದರೆ ಕೊಟ್ಟರೆ ನಮಗೇನು ಸಿಗಲ್ಲ. ಇಲ್ಲಿ ನಮ್ಮ ಇಂಡಿಯಾಗೆ ಏನು ತಪ್ಪು ಮಾಡೋರೆ ಅವ್ರಿಗೆ ಶಿಕ್ಷೆ ಕೊಡಿ ಅಷ್ಟೇ,
ಪಾಪ ಬೇರೆ ಅಮಾಯಕರಿಗೆ ಬೇಡ ಅಂತ.
ಅಮಾಯಕರಿಗೆ ಏನು ಮಾಡೋದು ಬೇಡ.
ಹ್ಮ್
ಇಲ್ಲಿ ಮನ್ಸನ್ ಜನ್ಮ ಇರೋದು ಎರಡೇ, ಇಲ್ಲಿ ಹಿಂದೂ ಮುಸ್ಲಿಂ ಅಂತ ಏನೂ ಇಲ್ಲ.
ಹ್ಮ್
ಮನ್ಸವಾಗಿ ಹುಟ್ಟಿದ್ದೀವಿ, ಮನ್ಸು ಮನ್ಸತ್ವಾಗಿ ನಡ್ಕೊಬೇಕು ಅಷ್ಟೆ.
ಹ್ಮ್ ಯುದ್ಧ ಬೇಕಾ ಬೇಡವಾ?
ಇದ್ದ ಬೇಕು.
ಬೇಕು.
ಹ್ಞೂ ಇದು ಇದ್ದ ಬೇಕು ಅಂತಂದರೆ ಉಗ್ರಗಾಮಿಗಳಿಗೆ ಸಾಯಿಸ್ಬೇಕು ಹೊರ್ತು ಸಾಯಿಸ್ರಿಂದ ನಮಗೇನು ಲಾಭ ಇಲ್ಲ.
ಅವರು ಅವರು ಮುಂದೆ ಬಂದರೆ ಮಾಡಲೇಬೇಕು.
ಅವ್ರು ಇನ್ಯಾರಿಗೂ ತೊಂದರೆ ಕೊಡದೇ ಇರಲಿ, ಇಂಡಿಯನ್ಸ್ಗಾಗಲಿ. ಅವರು ಪಾಕಿಸ್ತಾನದವರೇ ಆಗಿರ್ಬೋದು, ಅಲ್ಲಿರೋರ್ಗೆ ತೊಂದರೆ ಕೊಟ್ಟರೆ ಅವ್ರು ಅವರು ಸೂಟ್ ಮಾಡೋಕೆ ರೆಡಿ ಇರ್ತಾರೆ, ನಾವು ಸೂಟ್ ಮಾಡೋಕೆ ರೆಡಿ ಇರ್ತೀವಿ. ಇದಕ್ಕೆ ಬಂದಾಗ ಏನೂ ಮಾಡೋಕ್ಕಾಗೋದಿಲ್ಲ. ಹಂಗಂದ್ರೆ ಕೈ ಕಟ್ಕೊಂಡು ಕುತ್ಕೋಬೇಕಂತ ಮೋದಿನೇ ಹೇಳಿಲ್ಲ, ಇಲ್ಲ ಪಾಕಿಸ್ತಾನದವರು ಹೇಳಿಲ್ಲ. ಸಾರ್ವಜನಿಕ ತೊಂದರೆ ಆಗದೇ ಇರಲಿ ಅಂತ ನಾವು ಕೇಳ್ಕೊಳ್ತೀವಿ.